ಹಾಯ್ ಡಿಯರ್ಸ್, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ Vision to India ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಆಲ್ರೆಡಿ ನಾನು ಇದರ ಮುಂಚೆ ಒಂದು ವೀಡಿಯೋಸ್ ಹಾಕಿದ್ದೆ. ಆ, ಇವತ್ತು ನಟ ಪ್ರೇಮ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಕುಡ್ಲದ ಅಂದರೆ ಮಂಗಳೂರಿನ ಹಲವಾರು ತುಳು ನಟರು ಕೂಡ ಅಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ನನಗೂ ಕೂಡ ವಿಸಿಟ್ ಮಾಡೋಣ ಅನ್ನಿಸ್ತು, ಎಲ್ರಿಗೂ ಕೂಡ ಹೋಗ್ಬೋದು. ಅಲ್ಲಿಯ ವೀಡಿಯೋಸ್ ಇವತ್ತು ಒಂದು ಸಣ್ಣ ಪುಟ್ಟ ವೀಡಿಯೋಸಲ್ಲಿದ್ದು ಹಾಕ್ತಾ ಇದ್ದೀನಿ.
ವಿಷನ್ ಟು ಇಂಡಿಯಾದ ಬಗ್ಗೆ ನಾನು ವಿಡಿಯೋ ಹಾಕಿರುವಾಗ ಕೆಲವರು ಬಂದ್ಬಿಟ್ಟು ಅದು ಫೇಕ್ ಅಂತೆಲ್ಲ ಹೇಳಿದರು. ಹಾಗೆ ನಿಜವಾಗ್ಲೂ ಇದು ಫೇಕಾ ನಿಜಾನ ಅನ್ನೋದು ನಾವು ಆ ಒಂದು ಪ್ರೋಗ್ರಾಮ್ಗೆ ವಿಸಿಟ್ ಮಾಡಿದ್ರೇ ಗೊತ್ತಾಗೋದು ಅಂತ ನಾನು ಅಲ್ಲಿಗೆ ಹೋದೆ. ಈ ಪ್ರೋಗ್ರಾಮ್ಗೆ ನನ್ನನ್ನು ಇನ್ವೈಟ್ ಮಾಡಿರೋದು ವಿಷನ್ ಟು ಇಂಡಿಯಾದ ಸಲಾಂ ಸಮ್ಮಿ ಅಂತ.
ಫೋರ್ ಓ ಕ್ಲಾಕಿಗೆ ಬಂದು ಇಲ್ಲಿ ರೀಚ್ ಆಗಿದ್ದೇವೆ. ಮುಂಚೆ.
ಕನ್ನಡ ಸಿನಿಮಾದಲ್ಲಿ ಹೆಸರು ಪಡೆದಿರುವಂತಹ ನಟ ಪ್ರೇಮ್ ಕೂಡ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಗ್ರಾಮ್ನ ಉದ್ದೇಶ ಏನು ಅಂದ್ರೆ, ಇದು Vision to India app launch ಮಾಡ್ತಾ ಇದ್ದಾರೆ ಇವತ್ತು. ಈ ಪ್ರೋಗ್ರಾಮ್ನಲ್ಲಿ ಲಕ್ಕಿ ಡ್ರಾ ಕೂಡ ಇಟ್ಟಿದ್ರು. ಲಕ್ಕಿ ಡ್ರಾದಲ್ಲಿ ಮೂರು ನೆಕ್ಲೆಸ್, ಎರಡು ಟೂ ವೀಲರ್ಸ್, ಹಾಗೇನೆ ಇಪ್ಪತ್ತೈದು ಗೋಲ್ಡ್ ಕಾಯಿನ್ಸ್ ಕೂಡ ಇವರು ಕೊಡ್ತಾ ಇದ್ದಾರೆ ಇವತ್ತು. ಯಾರಿಗೆಲ್ಲ ಈ ಲಕ್ ಬಂದಿದೆ ಅಂತ ಲಾಸ್ಟ್ ವಿಡಿಯೋ ಹಾಕ್ತೀನಿ ನೋಡಿ. ಇನ್ನು ಇಲ್ಲಿ ಎಂ ಸಿ ಆಂಕರ್ ಆಗಿ ಬಂದಿರೋದೇ ಸಾಹಿಲ್ ಜಹೀರ್. ಕೆಲವರಿಗೆ ಈ ಪ್ರೋಗ್ರಾಮ್ ಏನು, ಇದರ ಉದ್ದೇಶ ಏನು ಅಂತ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. Vision to India ಅಂದ್ರೆ ಇದೊಂಥರ ಸ್ಕೀಮ್ ಆಗಿರುತ್ತೆ. ಇದು ಟೋಟಲ್ ಇಪ್ಪತ್ತ ನಾಲ್ಕು ಕಂತು ಬರುತ್ತೆ. ಅದರಲ್ಲಿ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ರುಪೀಸ್ ಪೇ ಮಾಡಬೇಕು. ಪ್ರತಿ ತಿಂಗಳು ಲಕ್ಕಿ ಡ್ರಾ ಇರುತ್ತೆ. ಇವತ್ತೇನು ಫ್ರೀ ಡ್ರಾ ಮಾಡಿದ್ದಾರೆ ಆ್ಯಪ್ ಲಾಂಚ್ ಮಾಡುವಾಗ. ಇನ್ನು ನೆಕ್ಸ್ಟ್ ಯಾವಾಗ ಡ್ರಾ ಇರೋದಂದ್ರೆ ಆಗಸ್ಟ್ ಫಿಫ್ಟೀನ್ತ್ಗೆ. ಆಗಸ್ಟ್ ಹದಿನೈದಕ್ಕೆ ಲಕ್ಕಿ ಡ್ರಾದಲ್ಲಿ ಕೊಡುವಂತಹ ಗಿಫ್ಟ್ ಏನೆಲ್ಲ ಇರುತ್ತೆ ಅಂದರೆ ಐವತ್ತು gold coins, three necklace and ಒಂದು ಕಾರು ಕೂಡ ಇವಾಗನೇ ಅಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ಅದನ್ನು ನಾನು ಕೂಡ ನಿಮಗೆ ತೋರಿಸ್ತೀನಿ. ಇವತ್ತು Vision to India ಆ್ಯಪ್ನ ಲಾಂಚ್ ಮಾಡೋಕ್ಕೋಸ್ಕರ ಪ್ರೇಮ್ ಈ ಒಂದು ಪ್ರೋಗ್ರಾಮ್ಗೆ ವಿಸಿಟ್ ಮಾಡಿದ್ದಾರೆ.
Mister Prem, the one and only ನೆನಪಿರಲಿ ಪ್ರೇಮ್ಗೆ एक बार जोरदार तालियों के साथ स्वागत किया जाए, इस्तकबाल किया जाए। मटन चला।
ನಟ ಪ್ರೇಮ್ ಅವರು ವಿಷನ್ ಟು ಇಂಡಿಯಾದ ಬಗ್ಗೆ ಒಳ್ಳೆಯ ಮಾಹಿತಿಯನ್ನು ಪಡೆದು ಪಡೆದುಕೊಂಡು ಇದು ಮಿಡಲ್ ಕ್ಲಾಸ್ ಹಾಗೆಯೇ ಬಡವರಿಗೆ ಇದರಿಂದ ಸಹಾಯ ಆಗ್ಬೋದು ಎನ್ನೋ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರೋಗ್ರಾಮ್ಗೆ ವಿಸಿಟ್ ಕೊಟ್ಟು ಸ್ವತಃ ಅವರೇ ಇದನ್ನು ವಿವರಿಸಿ ಹೇಳ್ತಾರೆ. ಏನು ಅಂತ ನೋಡೋಣ ಬನ್ನಿ.
ಥಾಟ್ ಎಲ್ಲಿಂದ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಆ, ಯಾರು ಲಕ್ಕಿ ಡಿಪ್ಪಲ್ಲಿ ವಿನ್ ಆಗ್ತಾರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಒಂದು ಮನೆ ಬರುತ್ತೆ, ಕಾರ್ ಬರುತ್ತೆ, ಟೂ ವೀಲರ್ ಬರುತ್ತೆ. ಅದನ್ನ ಬಿಟ್ಟು ನಾವು ದುಡ್ಡು ಕಟ್ಟಿರ್ತೀವಲ್ಲ, ನಮ್ಮ ಕೊನೆವರೆಗೂ ಲಕ್ಕಿ ಡಿಪ್ ಬರಲೇ ಇಲ್ಲ, ನಾವು ಲಕ್ಕಿಯೆಸ್ಟ್ ಪರ್ಸನ್ ಅಲ್ವೇ ಇಲ್ಲ, ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು, ನಮ್ಗೆ ಏನು ಮಾಡಿದ್ರು ಅದೃಷ್ಟ ಅನ್ನೋದು ಕೈಗೆ ಹತ್ತಾ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನೀವು ಕೊಟ್ಟಿರುವಂಥ ಸಾವಿರ ರೂಪಾಯಿ ಎಲ್ಲೂ ಮೋಸ ಆಗಲ್ಲ. ಅದೇ ನೀವು ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ತಿಂಗಳು ಏನು ಕಟ್ಟಿರ್ತೀರ ಅದು ಕೊನೆ ಆದಮೇಲೆ ನಿಮಗೆ ಬೇಕಾದಂಥ ಹೋಮ್ ಅಪ್ಲಯನ್ಸಸ್ ಅವರ ಚಾಯ್ಸಸ್ ಏನು ಕೊಡ್ತಾರೆ ಅದನ್ನು ನೀವು ತಗೋಬೋದು. ಅಲ್ಲಿಗೆ ನಿಮ್ಮ ದುಡ್ಡು ನಿಮಗೆ ಬಂತಲ್ಲ, ಅದೃಷ್ಟ ಅಂತ ಇತ್ತು ಅಂದರೆ ನಿಮಗೆ ಕಾರ್ ಬರುತ್ತೆ. ಅದಾದ್ಮೇಲೂ ನಾವು ಕಟ್ಕೊಂಡು ಹೋಗ್ತೀವಿ ಅಂದರೆ ನಿಲ್ಲಿಸ್ದಿರ ಕೊನೆವರೆಗೂ ಮತ್ತೆ ನಿಮ್ಗೆ ಕಾರ್ ಜೊತೆನಲ್ಲಿ ಹೋಮ್ ಅಪ್ಲಯನ್ಸ್ ಬರುತ್ತೆ, ಮನೆ ಜೊತೆನಲ್ಲಿ ಹೋಮ್ ಅಪ್ಲಯನ್ಸಸ್ ಬರುತ್ತೆ. ಈ ರೀತಿ ಎಲ್ಲ ಒಂದು ಸದುದ್ದೇಶವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಶ್ಚರ್ಯ ಅನ್ಸಿದೇನು ಅಂದ್ರೆ, ಫಸ್ಟ್ ಸೀಸನಲ್ಲಿ ಹತ್ತು ಸಾವಿರ ಜನ ಮೆಂಬರ್ಗಳಾಗಿ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಈಗ ಇಪ್ಪ
ಫಸ್ಟ್ ಸೀಸನ್ ವಿಷನ್ ಇಂಡಿಯಾದಲ್ಲಿ ಹತ್ತು ಸಾವಿರ ಮೆಂಬರ್ಸ್ ಇದ್ರಂತೆ. ಹಾಗೆಯೇ ವಿಷನ್ ಟು ಇಂಡಿಯಾದಲ್ಲಿ ಇವಾಗ ಇಪ್ಪತ್ತು ಸಾವಿರ ಮೆಂಬರ್ಸ್ ಇಪ್ಪತ್ತು ಸಾವಿರ ಮೆಂಬರ್ಸ್ ಆಗಿದ್ದಾರೆ ಅನ್ನೋವಾಗ ನೀವೇ ಆಲೋಚನೆ ಮಾಡಿ ಇದೆಷ್ಟು ಜೆನ್ಯೂನ್ ಇದೆ ಅಂತ. ಸೊ ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಆಗಸ್ಟ್ ಫಿಫ್ಟೀನ್ತ್ ತನಕ ಟೈಮ್ ಇದೆ. ನನಗೆ ಈ ಒಂದು ಪ್ರೋಗ್ರಾಮ್ಗೆ ಹೋಗಿರೋದೊಂದೊಳ್ಳೆಯ ಅಪರ್ಚುನಿಟೀಸ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಯಾಕಂದರೆ ಅಲ್ಲಿ ನಾನು ಹೋದಾಗ ನನ್ನನ್ನು ಅಲ್ಲಿ ಸ್ಪೆಷಲ್ ಆಗಿ ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಸೊ ಯಾರು ಸೌದ ಅಂತ ಬಂದಿದ್ದಾರೆ ಅಂತ ಇಲ್ಲಿ ನೀವೇನಾ ಸೌದ? ಓಕೆ, ಸೊ ಸೌದ ಅವರ ಈ ವಿಷನ್ ಇಂಡಿಯಾ आप इसके हकदार हैं, ऑलरेडी ऑलरेडी ज्वाइन हो चुके हैं आप। Which language you'd like to talk? Hindi, Kannada, English, Malayalam, Beary, Tamil, Telugu, कुछ बा, कौन सी भाषा में बात करेंगे आप? हाँ, ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಈ ಈ ಇವರು ಯೂಟ್ಯೂಬರ್ ಅಂತ ಇವ್ರಿಗೆ ನೋಡಿದ್ದೀನಿ. ಇವರು ಎಲ್ಲೆಲ್ಲಿ ಊಟಕ್ಕೆ ಹೋಗುದು, ಹೋಟೆಲ್ಗೆ ಹೋಗುದು, ಅಲ್ಲಿದು ವಿಡಿಯೋ ತೆಗೆಯುವುದು. ನಾನು ಅಲ್ಲಿ ಹೋದೆ, ಇಲ್ಲಿ ಹೋದೆ, ಬೆಂಗಳೂರಿಗೆ ಹೋದೆ, ಬೆಂಗಳೂರಿಂದ ಬಂದೆ. ಅದೇ ಅಲ್ಲ ನೀವು ಇವರಲ್ವಾ ಅದು ಇವರಲ್ವಾ? ಓಕೆ, ಜೋರ ಚಪ್ಪಾಳೆ. Once again YouTuber Mister Sauda ಅವರು ನಮ್ಮ ಜೊತೆ ಇದ್ದಾರೆ. So once again great celebrity ಅಂತ ಹೇಳ್ಬೋದು, ಯಾಕೆಂದ್ರೆ ಸಾಕಷ್ಟು ಫ್ಯಾನ್ಸ್ ಅವರಿಗಿದ್ದಾರೆ. ಸೊ ಸೌದ ಅವರು, ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಬೌಟ್ ವಿಷನ್ ಇಂಡಿಯಾ?
ಬೆಟರ್ ಅನಿಸ್ತಾ ಇದೆ. ಹಾಂ, ಅದೇ ಫಸ್ಟು ಸ್ವಲ್ಪ ಡೌಟ್ ಇತ್ತು ಕಮೆಂಟ್ಸ್ ಎಲ್ಲ ಬರುವಾಗ, ಮತ್ತೆ ಮತ್ತೆ ಗೊತ್ತಾಯ್ತು ಜೆನ್ಯೂನ್ ಅಂತ.
But anyways, Sauda ಅವರಿಗೆ ಜೋರಾದ ಚಪ್ಪಾಳೆ, ಯಾಕಂದ್ರೆ ಅವರ ಮನಸ್ಸು, ಅವರ ಹೃದಯ ಅಷ್ಟು ಒಳ್ಳೆ ಇದೆ, ಎಲ್ಲರಿಗೂ ಸಹ ಒಳ್ಳೆ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಸೌದ ಅವರೇ, ಮತ್ತೊಮ್ಮೆ ತುಂಬಾ ಧನ್ಯವಾದಗಳು, ಅಭಿನಂದನೆಗಳು. I wish you all the very best. ನಿಮ್ಮ ಯೂಟ್ಯೂಬ್ ಅಲ್ಲಿ ಹಾಕಬೇಕು ಈ ಕಾರ್ಯಕ್ರಮ. ಸೊ ನಾನು ನೋಡ್ತೀನಿ, ಫೇಸ್ಬುಕ್ ಅಲ್ಲಿ ಬರ್ತಾ ಇದ್ದಾರೆ, ನಾನು ಅಲ್ಲಿ ಹೋದೆ, ಇಲ್ಲಿ.
ವಿಷನ್ ಟು ಇಂಡಿಯಾಗೆ ಸ್ಪೆಷಲ್ ಆಗಿ thanks ಹೇಳ್ತೀನಿ, ಅಷ್ಟು ಜನರ ಮುಂದೆ ನನ್ನನ್ನು ಅವರು ಇಂಟ್ರೊಡ್ಯೂಸ್ ಮಾಡಿ ಕೊಟ್ಟದ್ದಕ್ಕೋಸ್ಕರ. ಇಲ್ಲಿಗೆ ವಿಸಿಟ್ ಮಾಡಿದ ನಂತರ ಗೊತ್ತಾಯಿತು ಇದು ಜೆನ್ಯೂನ್ ಆಗಿರುವಂಥ ಒಂದು ಸ್ಕೀಮ್, ಯಾವುದೇ ರೀತಿಯ ಮೋಸ ಇದರಲ್ಲಿ ಇಲ್ಲ. ಧೈರ್ಯವಾಗಿ ಎಲ್ಲರೂ ಕೂಡ ಜಾಯ್ನ್ ಆಗಿ.
Please welcome. Now I'd like to welcome another personality, ಮತ್ತೊಬ್ಬ ನಾಯಕ, a leader, a networker, ಜನನಾಯಕ, ಜನಸೇವಕ, ಜನರ ಕಣ್ಮಣಿ. ಯಾಕಂದ್ರೆ ಜನರ ಕನಸನ್ನ ನನಸಾಗಿಸುವ ಯೋಜನೆಯಲ್ಲಿ ಮಿನುಗುವ ತಾರೆ, an author, a social thinker, a C E O of Pavitra Naturals, the one and only Mister Salam Sami. Please welcome.
ಅನಂತರ ವಿಷನ್ ಟು ಇಂಡಿಯಾದ ಆ್ಯಪ್ ಲಾಂಚ್ ಮಾಡೋಕ್ಕೋಸ್ಕರ ಅರವಿಂದ್ ಬೋಲಾರ್ ಆ್ಯಂಡ್ ಪ್ರೇಮ್ ಅವರು ಕೂಡ ಇದ್ರು. ಒಂದು ಆ್ಯಪ್ನ ಉದ್ದೇಶ ಏನಾಗಿರುತ್ತೆ ಅಂದರೆ, ಇಲ್ಲಿ ನಮಗೆ ರಿಜಿಸ್ಟರ್ ಆಗಿರೋರು ಯಾರೆಲ್ಲ ಯಾರೆಲ್ಲ ಪೇ ಮಾಡಿದ್ದಾರೆ, ಯಾರು ಪೇ ಮಾಡಿಲ್ಲ, ಲಕ್ಕಿ ಡ್ರಾದಲ್ಲಿ ವಿನ್ನರ್ ಯಾರು, ಎಲ್ಲ ಅನೌನ್ಸ್ ಕೂಡ ಈ ಒಂದು ಆ್ಯಪ್ ಮುಖಾಂತರ ಮಾಡ್ತಾರೆ. ಪ್ಲೇಸ್ಟೋರ್ ಆ್ಯಂಡ್ ಆ್ಯಪ್ ಸ್ಟೋರಲ್ಲಿಯೂ ಕೂಡ ಅವೈಲೇಬಲ್ ಇದೆ. ಅದು ಮಾತ್ರ ಅಲ್ಲ, ಅತಿ ಶೀಘ್ರದಲ್ಲಿ ವಿ ಟು I ಅಂತ ಇವರ ವಿಷನ್ ಟು ಇಂಡಿಯಾ ಶೋರೂಮ್ ಕೂಡ ಬರ್ತಾ ಇದೆ. ಇವರದೇ ಆದಂತಹ ಓನ್ ಪ್ರಾಡಕ್ಟ್ ಆಗಿರುತ್ತೆ, ಇವರ ಬ್ರ್ಯಾಂಡ್ ಆಗಿರುತ್ತೆ ವಿ ಟು I.
ಇವತ್ತು ಫ್ರೀ ಲಕ್ಕಿ ಡ್ರಾದಲ್ಲಿ ಫಸ್ಟ್ ಪ್ರೇಮ್ ಅವರೇ ಈ ಒಂದು ಕಾರ್ಡನ್ನು ತೆಗಿತಾರೆ. ಈ ಒಂದು ಸ್ಕೀಮ್ನಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ಎಕ್ಸೈಟ್ಮೆಂಟ್ ಇರುತ್ತೆ. ನಾನಾ ಅವಳ ನನ್ನ ಹತ್ರದಲ್ಲಿ ಕೂತ್ಕೊಂಡವನ, ಯಾರಿಗೆ ಯಾರಿಗೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಅಂತೂ ಇರೋದಂತೂ ಗ್ಯಾರಂಟಿ. ಇವತ್ತಿನ ಫ್ರೀ ಲಕ್ಕಿ ಡ್ರಾದಲ್ಲಿ ಯಾರು ಆ ಲಕ್ಕಿ ಪರ್ಸನ್ ಆಗಿರ್ತಾರೆ ಅನ್ನೋದನ್ನು ನೋಡೋಣ. ಫಸ್ಟ್ ತ್ರೀ ಮೆಂಬರ್ಸಲ್ಲಿ ಯಾರು ನೆಕ್ಲೆಸನ್ನು ಪಡೆದುಕೊಳ್ತಾರೆ, ಅದು ಕೂಡ ಸಿಕ್ಸ್ಟಿ ತೌಸಂಡ್ ವರ್ತ್ ರುಪೀಸ್ ಇದ್ದು.
ಡಬಲ್ ಟೂ ಸರ್ ಈಗ ಮೂರು ಕಾಯಿನ್ ತೆಗಿತಾರೆ ಗೋಲ್ಡ್ ನೆಕ್ಲೆಸ್ ಅದು. ಆ ಮೂರು ಕಾಯಿನ್ ಆದ ನಂತರ ಇದರ ಅವರದ್ದು ಹೆಸರು ಕೂಡ ಅನೌನ್ಸ್ ಮಾಡ್ತೀವಿ ನಾವು. S.
Where's the number? S zero nine seven one. Nikhil Kotian, Mangaluru. Nikhil Kotian. Nikhil cash prize ಕೊಡ್ತಾ ಇದ್ದೀವಿ. ಸಿರಾಜ್ ಯರ್ಮಾಲ್ ಹಾಗೂ ಅವರ ಟೀಮ್ ವತಿಯಿಂದ ರಜನಿ ದಾಮೋದರ್ ಶೆಟ್ಟಿಯವರಿಗೆ ಒಂದು ಕಾಣಿಕೆ.
ಫೋರ್ ಓ ಕ್ಲಾಕಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಹಾಗೆಯೇ ಸೆವೆನ್ ತರ್ಟಿ ಆಗುವಾಗ ಪ್ರೋಗ್ರಾಮ್ ಮುಗೀತು. ಆ ನಂತರ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ಬಿರಿಯಾನಿ, ಚಿಕನ್ ಫ್ರೈ, ಹಾಗೆ ಬೇರೆ ಬೇರೆ ಫುಡ್ ಎಲ್ಲ ಇತ್ತು. ನಾನು ಜಸ್ಟ್ ಒಂದು ಬಿರಿಯಾನಿ ಮಾತ್ರನೇ ತಗೊಂಡೆ. ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾನೇ ಖುಷಿ ಆಯಿತು. Vision to India genuine ಆಗಿರುವಂತಹ ಸ್ಕೀಮ್, ಎಲ್ರಿಗೂ ಕೂಡ ಧೈರ್ಯವಾಗಿ ಭಾಗವಹಿಸಬಹುದು. ಇದರಲ್ಲಿ ಭಾಗವಹಿಸೋದ್ರಿಂದ ನಮಗೆ ಲಕ್ಕಿ ಡ್ರಾ ಬಂದಿಲ್ಲ ಅಂದ್ರೂ ಕೂಡ ನಾವು ಕಟ್ಟಿರುವಂತಹ ಇಪ್ಪತ್ತ ನಾಲ್ಕು ಸಾವಿರದಲ್ಲಿ ನಮ್ಗೆ ಏನಾದ್ರೂ ಅವರು ಕೊಟ್ಟೇ ಕೊಡ್ತಾರೆ. ಈ ಒಂದು ಕಾರಣ ಆಗಸ್ಟ್ ಫಿಫ್ಟೀನ್ತಿಗೆ ಫಸ್ಟ್ ಡ್ರಾ ಇದೆ. ಅದರಲ್ಲಿ ಯಾರು ಲಕ್ಕಿ ವಿನ್ನರ್ ಆಗ್ತಾರೆ ಅನ್ನೋದನ್ನ ವೆಯ್ಟ್ ಮಾಡಿ ನೋಡೋಣ. ನಾನು ಕೂಡ ಎಕ್ಸೈಟ್ಮೆಂಟ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ವಿಷನ್ ಟು ಇಂಡಿಯಾದ ಸ್ಪಾನ್ಸರ್ ಇವರೇ. ಹಾಗೇನೆ ಇನ್ನೂ ಇಬ್ರು ಕೂಡ ಇದ್ದಾರೆ, ಅವರು ಇದರಲ್ಲಿ ಭಾಗವಹಿಸಿಲ್ಲ. ಇವರ ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡು ನೇರ ನಾನು ಇವಾಗ ಹೋಗ್ತಾ ಇದ್ದೀನಿ. ಟೌನ್ ಹಾಲಿಂದ ಬಸ್ ಸ್ಟ್ಯಾಂಡ್ ತನಕ ಸ್ವಲ್ಪನೇ ಇದ್ದಿತ್ತು. ಹಾಗಾಗಿ ನಾನು ಅಮ್ಮ ಇಬ್ರು ನಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಹಾಕಿದ್ವಿ. ಹೇಗೂ ಬಸ್ ಸ್ಟ್ಯಾಂಡಿಂದ ನೇರ ನಮ್ಮ ಮನೆಗೆ ರೀಚ್ ಆದ್ವಿ. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ like, share, subscribe. Thank you.